ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇದೊಂದು ನೈಟಿ ಆಲ್ಟ್ರೇಷನ್ ಇತ್ತು, ಇದನ್ನು ಕೂಡ ಕಂಪ್ಲೀಟ್ ಆಗಿ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸ್ ಅನ್ನ ಮತ್ತೆ ಶೋಲ್ಡರ್ ಅನ್ನ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನಾವು ಸ್ಲೀವ್ಸ್ ಮತ್ತೆ ಶೋಲ್ಡರ್ ಕಟ್ ಮಾಡಿಲ್ಲ ಅಂತಂದ್ರೆ ಅಷ್ಟೊಂದು ಫಿನಿಶಿಂಗ್ ಬರೋದಿಲ್ಲ. ಅದಕ್ಕೋಸ್ಕರ ಶೋಲ್ಡರ್ ಮತ್ತೆ ಸ್ಲೀವ್ಸು ಎರಡನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಮೆಜರ್ಮೆಂಟ್ ಪ್ರಕಾರ ಅಟ್ಯಾಚ್ ಮಾಡಿದೀನಿ. ಸೈಡ್ ಫಿಟ್ಟಿಂಗ್ ಕೂಡ ಅಷ್ಟೇನೆ. ಸ್ವಲ್ಪ ಅಂದ್ರೆ ಜಾಸ್ತಿ ಫಿಟ್ ಎಲ್ಲ ಬೇಕಾಗಿಲ್ಲ, ಸ್ವಲ್ಪ ಲೈಟ್ ಆಗಿ ಫಿಟ್ ಇದ್ರೆ ಪರವಾಗಿಲ್ಲ, ಚೆನ್ನಾಗಿ ಫ್ರೀ ಅನ್ಸುತ್ತೆ. ಸ್ವಲ್ಪ ಫ್ರೀ ಅನ್ನೋದು ಬೇಕು ನೈಟಿಗಳಿಗೆ. ಹಂಗಾಗಿ ನಾನಿಲ್ಲಿ ಇದೊಂದು ಅಟ್ಯಾಚ್ ಮಾಡ್ಬೇಕು, ಇದೊಂದು ಬಾಕಿ ಇದೆ ಸ್ನೇಹಿತರೆ. ಇದನ್ನ ಮತ್ತೆ ಶೋಲ್ಡರ್ನ ನೈಟಿಗೆ ದೊಡ್ಡದಾಗಿ ಕೊಟ್ಟಿರ್ತಾರೆ, ಅದನ್ನೇ ಎಷ್ಟು ಇಂಚನ್ನ ಕಟ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ಇಲ್ಲಿ ನಿಮ್ಗೆ. ಯಾಕಪ್ಪ ಅಂದ್ರೆ ಇದು ಶೋಲ್ಡರ್ ಜಾಸ್ತಿ ಇದ್ರೆ ಕರೆಕ್ಟಾಗಿ ಇಲ್ಲಿಗೆಲ್ಲ ಬರುತ್ತೆ, ಅಷ್ಟೊಂದು ಫಿನಿಶಿಂಗ್ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಷ್ಟು ಇಂಚ್ಗೆ ಕಟ್ ಮಾಡ್ಕೊಂಡು ಎಷ್ಟು ಇಂಚ್ ಉಳಿಸ್ಕೋಬೇಕಂತ ತೋರಿಸ್ಕೊಡ್ತೀನಿ.
ಇವತ್ತು ಸ್ಟಾರ್ಟ್ ಅವೇ ಎಷ್ಟು ದಿನ ಆತದ ಈಗ?
ಇವಾಗ ಸ್ಟಾರ್ಟ್. ತುಂಬಾ ದಿನ ಆಯ್ತು ವಿಡಿಯೋನ ಹಾಕಿರ್ಲಿಲ್ಲ, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ರ ಅಂತ ಕೇಳ್ತಿದಾರೆ ಅಜ್ಜಿ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸು ಅಂದ್ರೆ ಶೋಲ್ಡರ್ ಅಟ್ಯಾಚ್ ಮಾಡ್ಬೇಕಲ್ವಾ, ಇವಾಗ ಸ್ಲೀವ್ಸ್ಗೂ ಎಷ್ಟು ಇಂಚನ್ನ ಉಳಿಸ್ಕೋಬೇಕಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಸಡನ್ ಆಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಯಾಕಂತಂದ್ರೆ ಬಿಗಿನರ್ಸ್ಗಳಿಗೆ ನೈಟಿ ಆಲ್ಟ್ರೇಷನ್ ಹಿಡಿಬೇಕಾದ್ರೆ ಅಂದ್ರೆ ತಮ್ಮದೇ ಆದಂತ ಒಂದು ನೈಟಿನ ಆಲ್ಟ್ರೇಷನ್ ಮಾಡೋದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಇದು ಶೋಲ್ಡರ್ ಎಷ್ಟು ಉಳಿಸ್ಕೋಬೇಕಪ್ಪ ಅಂತಂದ್ರೆ ಕರೆಕ್ಟಾಗಿ ನಮ್ಗೆ ಈ ಶೋಲ್ಡರ್ ಈ ನೆಕ್ಕಿಂದ ಕರೆಕ್ಟಾಗಿ ಅಳತೆ ಮಾಡ್ಕೊಳ್ಳಿ. ಇದು ರೆಡಿ ಅಂದ್ರೆ ಟೋಟಲ್ ಶೋಲ್ಡರ್ ಬಂದು 6 ಇಂಚ್ ಇದೆ ಸ್ನೇಹಿತರೆ. ಟೋಟಲ್ ಶೋಲ್ಡರ್ ಬಂದು 6 ಇಂಚ್ ಇದೆ. ನಮಗೆ ಬೇಕಾಗಿರೋದು ರೆಡಿ 3.5 ಇಂಚಿಗೆ ತಗೊಳ್ಳಿ, ಸಾಕಾಗುತ್ತೆ. 3 ಇಂಚಿಗೆ ತಗೊಂಡ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಜೊತೆಗೆ ಫಿಟ್ ಆಗ್ಬಿಡುತ್ತೆ, ಬ್ಲೌಸ್ ತರ ಒಂದು ಬ್ಲೌಸ್ ರೀತಿ ಕಾಣಿಸ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ 3.5 ಇಂಚು ನಮ್ಗೆ ರೆಡಿ ಬರ್ಬೇಕು. ಅಂತದ್ರಲ್ಲಿ 4 ಇಂಚನ್ನ ನಾವು ಉಳಿಸ್ಕೊಂಡ್ಬಿಟ್ಟು ಮಿಕ್ಕಿದ್ದನ್ನ ನಾವು ಕಟ್ ಮಾಡಿ ಸ್ಲೀವ್ಸ್ ಅನ್ನ ಅಟ್ಯಾಚ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ನೈಟಿ ಆಲ್ಟ್ರೇಷನ್ ಕೂಡ ನೀಟಾಗಿ ಬರುತ್ತೆ, ಶೋಲ್ಡರ್ ಕೂಡ ಅಷ್ಟು ನೀಟಾಗಿ ಬರುತ್ತೆ. ಯಾಕಂತಂದ್ರೆ ಕರೆಕ್ಟ್ ಆಗಿ ನಮ್ಗೆ ಇಲ್ಲೇ ಕೂರ್ಬೇಕು ಶೋಲ್ಡರ್ ಅಲ್ವಾ, ಕೆಳಕ್ಕೆ ಬಂದ್ರೆ ಅಷ್ಟು ಫಿನಿಶಿಂಗ್ ಕಾಣಲ್ಲ, ನಮ್ಗೆ ಒಂಥರ ಫ್ರೀ ಅನ್ಸೋದಿಲ್ಲ. ಅದಕ್ಕೋಸ್ಕರ ಕರೆಕ್ಟ್ ಆಗಿ ನಮ್ಗೆ 4 ಇಂಚ್ ಬಿಟ್ಬಿಟ್ಟು ಮಿಕ್ಕಿದ್ದನ್ನ ನಾನಿಲ್ಲಿ ಕಟ್ ಮಾಡಿ ಶೋಲ್ಡರ್ನ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ದಿನ ಆಯ್ತು ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ದೇನೆ, ಅದಕ್ಕೋಸ್ಕರ ಇವಾಗ ಹೇಳೋದ್ರು ನೋಡಿ ಅಜ್ಜಿ ಎಷ್ಟು ದಿನ ಆಗಿತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ರ ಅಂತ ಅಂದ್ಬಿಟ್ಟು. ಕರೆಕ್ಟಾಗಿ 3 ಇಂಚಿಗೆ ಉಳಿಸ್ಕೊಂಡು ಈ ರೀತಿ ನಿಮಗೆ ಕಾಣಿಸಲ್ಲ ಅಂತ ಅನ್ಕೊಂಡಿದೀನಿ. ಇವಾಗ ಕ್ಲಿಯರ್ ಆಗಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕಟ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಇಲ್ಲಿ ಕರೆಕ್ಟಾಗಿ ನಮಗೆ 4.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದೀವಲ್ವಾ, ಇದು ಮಾತ್ರ ಇಷ್ಟೇ ಇರಲಿ. ಕರೆಕ್ಟಾಗಿ ಈ ರೀತಿ ಒಂದು ಶೇಪ್ ಕೊಟ್ಬಿಟ್ಟು ಕಟಿಂಗ್ ಅನ್ನ ಮಾಡಿ ಇಷ್ಟು ಎಕ್ಸ್ಟ್ರಾನ ತೆಗೆದ್ಬಿಡಿ. ಯಾಕಂದ್ರೆ ಇದು ಡೀಪ್ ಕಡಿಮೆ ಇರುತ್ತಲ್ವಾ, ಆ ಶೋಲ್ಡರ್ ಮಾತ್ರ ನಮಗೆ ಸ್ವಲ್ಪ ದೊಡ್ಡದಾಗಿದ್ರೆ ಪರವಾಗಿಲ್ಲ, ನಡೆಯುತ್ತೆ. ತುಂಬಾ ಚಿಕ್ಕದ್ ಮಾಡ್ಕೊಂಡ್ರೆ ನಮ್ಗೆ ಫಿನಿಶಿಂಗ್ ಅಂತೂ ಚೆನ್ನಾಗ್ ಬರಲ್ಲ, ಮತ್ತೆ ಇಲ್ಲಿ ಟೈಟ್ ಆಗ್ಬಿಡುತ್ತೆ. ಇದು ನೆಕ್ಕು ಚಿಕ್ಕದಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು 4.5 ಇಂಚ್ ಬಿಟ್ಕೊಂಡ್ಬಿಟ್ಟು ನಮಗೆ ರೆಡಿ ಒಂದು 4 ಇಂಚ್ ಸಿಕ್ಬಿಡುತ್ತೆ. ಎಕ್ಸ್ಟ್ರಾ ಅರ್ಧ ಇಂಚ್ ಬಿಟ್ಬಿಟ್ಟು ನಮಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ. ಇವಾಗ ಸ್ಲೀವ್ಸ್ ಅಂದ್ರೆ ಅವ್ರದ್ದು ರೆಡಿ ಸ್ಲೀವ್ಸ್ ಎಷ್ಟಿದೆ ನೋಡ್ಕೊಂಡ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಂಡಿದೀನಿ ಅದನ್ನ. ಕರೆಕ್ಟಾಗಿ ಅವ್ರದ್ದು 6 ಇಂಚು ಬರುತ್ತೆ, 5.5 ಇಂಚು ರೆಡಿ ಬೇಕಾಗುತ್ತೆ. ಈ ರೀತಿ ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡು ಈ ರೀತಿ ಸೀದಾ ಮಾಡ್ಕೊಳ್ಳಿ. ನೈಟಿನ ಸೀದಾ ಮಾಡ್ಕೊಂಡ್ಬಿಟ್ಟು ಸ್ಲೀವ್ಸು ಉಲ್ಟಾ ಇಟ್ಕೊಳ್ಳಿ. ಇದಕ್ಕೆ ಶೇಪು ತೆಗಿಲೇಬೇಕಂತ ಏನಿಲ್ಲ, ನಡೆಯುತ್ತೆ. ಶೇಪ್ ತೆಗೆದ್ರು ಬಿಟ್ರು ನಡೆಯುತ್ತೆ, ಯಾಕಂದ್ರೆ ನೈಟಿ ಸ್ವಲ್ಪ ಫ್ರೀ ಇದ್ರೆ ಬೆಸ್ಟ್. ಮತ್ತೆ ನಾವ್ ಇಲ್ಲಿ ಕಟ್ ಮಾಡಿದೀವಲ್ವಾ, ಆ ಕಡೆ ಈ ಕಡೆ ಶೋಲ್ಡ್ರು ಹೊಲಿಗೆ ಹಾಕೋಬೇಕಾಗುತ್ತೆ, ಯಾಕಂದ್ರೆ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಆ ಕಡೆ ಈ ಕಡೆ ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಬಿಚ್ಕೊಳ್ತಾ ಇದೆ, ಈ ರೀತಿ ಬಿಚ್ಕೊಳ್ತಾ ಇದೆ. ಅದಕ್ಕೆ ಒಂದು ಹೊಲಿಗೆ ಹಾಕೊಂಬಿಡಿ, ರಫ್ ಹೊಡೆದ್ಬಿಡಿ, ಬಿಚ್ಕೊಳ್ಳೋದಿಲ್ಲ ಆಮೇಲೆ ಹೊಲಿಗೆ. ಇದು ಲೂಸ್ ಸ್ಟಿಚ್ ಎಲ್ಲ ಹಾಕಿರ್ತಾರಲ್ವಾ, ಅದಕ್ಕೋಸ್ಕರ ಬಿಚ್ಕೊಂಡ್ಬಿಡುತ್ತೆ. ಎರಡು ಕಡೆನೂ ಶೋಲ್ಡರ್ನ ಹೊಲಿಗೆ ಹಾಕೊಂಡ್ಬಿಡಿ. ಇವಾಗ ಸ್ಲೀವ್ಸ್ ಅನ್ನ ಅಟ್ಯಾಚ್ ಮಾಡಿ. ನೈಟಿಗೆ ಅಷ್ಟೊಂದು ಸ್ಲೀವ್ಸ್ ಶೇಪ್ ಎಲ್ಲ ಇರೋಂಗಿಲ್ಲ. ಮತ್ತೆ ನಾವು ಸಪರೇಟ್ ಆಗಿ ಸ್ಲೀವ್ಸ್ಗೆ ಒಂದು ಶೇಪ್ ಅನ್ನ ಕೊಟ್ಬಿಟ್ಟು ನಾವು ಸ್ಟಿಚಿಂಗ್ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಅಷ್ಟೊಂದು ಕ್ಲಿಯರ್ ಆಗಿ ಶೇಪ್ ತೆಗ್ದಿರಂಗಿಲ್ಲ ರೆಡಿ ನೈಟಿ ಅಲ್ವಾ, ಅದಕ್ಕೋಸ್ಕರ.
ಮಿಡ್ಲಿಗೆ ಒಂದು ನಾಚ್ ಹಾಕೊಂಡ್ಬಿಟ್ಟು ಶೋಲ್ಡರ್ ಮಧ್ಯಕ್ಕೆ ಇಟ್ಬಿಟ್ಟು ನಾಚು ಆ ಕಡೆ ಈ ಕಡೆ ಹೊಲಿಗೆ ಹಾಕೊಂಬಂದ್ರೆ ಡಬಲ್ ಸ್ಟಿಚ್ ನ ಹಾಕಿ. ಯಾವಾಗ್ಲೂ ನೈಟಿಗಾಗ್ಲಿ ಸ್ಲೀವ್ಸ್ಗಾಗ್ಲಿ ಡ್ರೆಸ್ಸಿಗಾಗ್ಲಿ ಡಬಲ್ ಸ್ಟಿಚ್ ಅನ್ನ ಹಾಕೋಬೇಕಾಗುತ್ತೆ. ಇದು ಮೇನ್ ಇಂಪಾರ್ಟೆಂಟ್ ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ಒಂದು ಬ್ಲೌಸ್ ಕಟಿಂಗ್ ಕೂಡ ಇದೆ, ಅದನ್ನ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಪ್ಪ ಅಂದ್ರೆ ಹಿಂದ್ಗಡೆ ಕಡಿಮೆ ನೆಕ್ ಇದ್ದಾಗ ಯಾವ ರೀತಿ ಕಟಿಂಗ್ ಮಾಡ್ಬೇಕು, ಮತ್ತೆ ಹಾರ್ಮೋಲ್ ಶೇಪು ಮತ್ತೆ ಯಾವ ರೀತಿ ತೆಗಿಬೇಕು, ನೆಕ್ ಬಿಡ್ತಾನೆ ಎಷ್ಟು ತಗೋಬೇಕಂತ ಅದು ತೋರಿಸ್ಕೊಡ್ತೀನಿ. ತುಂಬಾ ಕಡಿಮೆ ಇದೆ ನೆಕ್ ಬ್ಯಾಕ್ ಅಲ್ಲಿ, ಫ್ರಂಟ್ ಅಲ್ಲಿ ಕೂಡ ಕಡಿಮೆ ಇದೆ. ಅದನ್ನ ಯಾವ ಚೆಸ್ಟ್ ಮೆಜರ್ಮೆಂಟ್ ಮತ್ತೆ ಎಷ್ಟು ತಗೋಬೇಕಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ಈ ನೈಟಿ ಆಲ್ಟ್ರೇಷನ್ ಅಷ್ಟೇ ನಾನಿಲ್ಲಿ ತೋರಿಸ್ತಾ ಇರೋದು. ಎರಡು ಕಡೆನೂ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಆದ್ಮೇಲೆ ಸೈಡ್ ಫಿಟ್ಟಿಂಗು ಟರ್ನ್ ಮಾಡ್ಬಿಟ್ಟು ಸೈಡ್ ಫಿಟ್ಟಿಂಗ್ ಅನ್ನ ಹಿಡಿದ್ರೆ ತುಂಬಾ ಈಸಿ ಆಗುತ್ತೆ. ನಿಮಗೆ ಒಂದ್ ಸೈಡ್ ಹಚ್ಕೊಂತ ಬಂದ್ರೆ ಹೆಚ್ಚು ಕಮ್ಮಿ ಸಿಗುತ್ತೆ ನಮ್ಗೆ. ಅದಕ್ಕೋಸ್ಕರ ಈ ತರ ಮಿಡ್ಲಲ್ಲಿ ನಾಚ್ ಹಾಕೊಂಡ್ಬಿಟ್ಟು ಈ ರೀತಿ ಮಿಡ್ಲಲ್ಲಿ ನಾಚ್ ಹಾಕೊಂಡು ಕರೆಕ್ಟ್ ಶೋಲ್ಡ್ರ್ ಏನಿರುತ್ತೆ ಅಲ್ವಾ, ಅಟ್ಯಾಚ್ ಮಾಡಿರ್ತೀವಲ್ಲ ಶೋಲ್ಡ್ರು, ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಈ ರೀತಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ವಾ, ಈ ರೀತಿ ಇಟ್ಕೊಂಡ್ಬಿಟ್ಟು ಮಧ್ಯಕ್ಕೆ ಆ ಕಡೆ ಈ ಕಡೆ ಸ್ಟಿಚ್ ಹಾಕೊಂಡ್ಬಿಡಿ. ಪರ್ಫೆಕ್ಟ್ ಆದ ಒಂದ್ ಅಳತೆ ಸಿಕ್ಬಿಡುತ್ತೆ ನಮ್ಗೆ. ಒಂದ್ ಸೈಡ್ ಇಂದ ನಾವು ಅಳತೆ ಸ್ಟಿಚ್ ಹಾಕೊಂತ ಬಂದ್ರೆ ಹೆಚ್ಚು ಕಮ್ಮಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಫಾಲೋ ಮಾಡಿದ್ರೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಬ್ಲೌಸ್ಗೆ ಆಗಿರ್ಬೋದು, ಸ್ಲೀವ್ಸ್ಗೆ ಆಗಿರ್ಬೋದು, ಮತ್ತೆ ಡ್ರೆಸ್ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ವಾ ಅವಾಗಾದ್ರೂ ಓಕೆ. ಈ ರೀತಿ ಮಧ್ಯಕ್ಕೆ ಒಂದು ನಾಚ್ ಹಾಕೊಂಡ್ಬಿಟ್ಟು ಶೋಲ್ಡರ್ ಮಧ್ಯಕ್ಕೆ ನಾವು ಒಂದು ಹೊಲಿಗೆ ಹಾಕೊಂಡ್ಬರ್ಬೇಕು. ಅವಾಗ ಹೆಚ್ಚು ಕಮ್ಮಿ ಅನ್ನೋದು ಬರೋದಿಲ್ಲ.
ಇವಾಗ ಏನ್ ಗೊತ್ತಾ ಸ್ನೇಹಿತರೆ, ಡ್ರೆಸ್ಗಿಂತ ನೈಟಿ ರೇಟ್ ಜಾಸ್ತಿ ಆಗ್ಬಿಟ್ಟತೆ. ಯಾಕಂತಂದ್ರೆ ಎಲ್ರು ಡ್ರೆಸ್ ವೇರ್ ಮಾಡ್ತಾರೆ, ಜೊತೆಗೆ ನೈಟಿ ಕಡಿಮೆ ಆಗಿರೋದ್ರಿಂದ ನೈಟಿ ಯಾರಾದ್ರೂ ತಗೊಳಕಂತ ಹೋದ್ರೆ ನೈಟಿ ರೇಟ್ ಎಷ್ಟು ರೇಟ್ ಆಗಿದೆ ಅಂದ್ರೆ ಕ್ವಾಲಿಟಿ ನೈಟಿ ಚೆನ್ನಾಗಿರುತ್ತೆ. ನೈಟಿ 500ರಿಂದ 600 ರೂಪಾಯಿವರೆಗೂ ನೈಟಿ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೈಟಿ ಮಾತ್ರ ಸಖತ್ತಾಗಿರುತ್ತೆ. ಡೈಲಿ ವೇರಿಗಂತೂ ತುಂಬಾ ಚೆನ್ನಾಗಿ ವರ್ಷ ಆದ್ರೂ ಎರಡು ಯೂಸ್ ಮಾಡ್ಬೋದು ಆರಾಮಾಗಿ, ವರ್ಷ ಇಡೀ ತುಂಬಾ ಚೆನ್ನಾಗಿ ಬರುತ್ತೆ, ಬಳಕೆ ಬರುತ್ತೆ. 500ರಿಂದ 600 ರೂಪಾಯಿ ತಗೊಂಡ್ರೆ ನೈಟಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾರ್ಮಲ್ ಡ್ರೆಸ್ ತಗೊಳಕ್ ಹೋದ್ರು ಒಂದು 250-300 ರೂಪಾಯಿದೊಳಗೆ ಟಾಪ್ ಸಿಗುತ್ತೆ. ಅಂದ್ರೆ ತಾತ್ಕಾಲಿಕವಾಗಿ ವೇರ್ ಮಾಡುವಂತ ಒಂದು ಡೈಲಿ ವೇರ್ ಮಾಡಿದ್ರೆ ಡೈಲಿ ವೇರ್ ಮಾಡುವಂತ ಡ್ರೆಸ್ಗಳು ಸಿಕ್ಕೇ ಸಿಗುತ್ತೆ, ಒಂದು 300 ರೂಪಾಯಿದೊಳಗಡೆ ಸಿಗುತ್ತೆ. ಬಟ್ ನೈಟಿ ಆತರ ಇಲ್ಲ, ಅಂದ್ರೆ ನೈಟಿ ಸಿಗುತ್ತೆ, ಕ್ವಾಲಿಟಿ ಇರೋದಿಲ್ಲ ಅಷ್ಟೇನೆ. ಡ್ರೆಸ್ ಆದ್ರೂ ಅಷ್ಟೇ, ಕ್ವಾಲಿಟಿದೇ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಬಜೆಟ್ ಬೇಕು. ನಾವು ದುಡ್ಡು ಹೆಂಗೆ ಕೊಟ್ಟು ತಗೊಂತೀವೋ ಬಟ್ಟೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಬಟ್ಟೆ ಆದ್ರೂನು. ಇವಾಗ ಸೀದಾ ಮಾಡ್ಕೊಂಡ್ಬಿಟ್ಟು ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ವಲ್ವಾ, ಇವಾಗ ಉಲ್ಟಾ ಮಾಡ್ಕೊಂಡು ಸೈಡ್ ಫಿಟ್ಟಿಂಗ್ ಅನ್ನ ಮಾಡಿದ್ರೆ ನೈಟಿ ಆಲ್ಟ್ರೇಷನ್ ರೆಡಿ ಆಗುತ್ತೆ. ಇವ್ರು ಕೊಟ್ಟೋಗಿ ತುಂಬಾ ದಿನನೇ ಆಗಿತ್ತು, ನಾನೇ ಹಿಡಿದಿದ್ದಿಲ್ಲ, ನಾನೇ ಸೈಡ್ ಫಿಟ್ಟಿಂಗ್ ಮಾಡಿರ್ಲಿಲ್ಲ. ಊರು ಜಾತ್ರೆ ಅದೇ ಆಗೋಯ್ತು, ಬರೇ ಮಿಷನ್ ಮೇಲೆ ಕುಂತು ಎಷ್ಟೋ ದಿನ ಆಯ್ತು. ಒಂದು ಅಂದಾಜಿನ ಪ್ರಕಾರ ಒಂದು ಸ್ಟಿಚಿಂಗ್ ಅನ್ನ ಹಾಕೊಂಡ್ ಬಂದ್ಬಿಡಿ. ಇದಕ್ಕೆ ತುಂಬಾ ಫಿಟ್ಟಿಂಗ್ ಎಲ್ಲ ಬೇಕಾಗಿರಲ್ಲ. ನೈಟಿ ಅಂದ್ಮೇಲೆ ಸ್ವಲ್ಪ ಫ್ರೀ ಇದ್ರೇನೆ ಚೆನ್ನಾಗಿ.
ಸೈಡ್ ಫಿಟ್ಟಿಂಗ್ ಮಾಡುವಾಗಾದ್ರೂ ಕೂಡ ಅಷ್ಟೇನೆ, 2 ಸ್ಟಿಚ್ ಹಾಕಿ, ಇಲ್ಲ ಅಂದ್ರೆ 3 ಆದ್ರೂ ಹಾಕ್ಬೇಕಾಗುತ್ತೆ ನೀವು ಸ್ಟಿಚಿಂಗು. ಈ ರೀತಿ ಹಾಕಿದ್ಮೇಲೆ ಕರೆಕ್ಟಾಗಿ ಈ ರೀತಿ ಒಂದು ಸ್ಟಿಚಿಂಗ್ ಅನ್ನ ಹಾಕಿದ್ವಲ್ಲ, ಮಿಡ್ಲ್ ಅಲ್ಲಿ ಒಂದ್ ಎರಡು ನಾಚನ್ನ ಹೊಡಿಬೇಕಾಗುತ್ತೆ. ನಾಚ್ ಹೊಡೆದ್ರೆ ಸುತ್ತಲೂ ಜೂಡೆಲ್ಲ ಆಗೋದು ಆ ರೀತಿ ಏನಾಗೋದಿಲ್ಲ. ಲೈಟ್ ಆಗಿ ಒಂದು ನಾಚ್ ಹಾಕೊಂಡ್ಬಿಡಿ, ಈ ರೀತಿ ನಾಚ್ ಹಾಕೊಂಡ್ಬಿಡಿ. ಇಲ್ಲೊಂದು ಕರೆಕ್ಟ್ ಆಗಿ ಇಲ್ಲಿ ನಾನು ಹಾಕಿದ್ದೀನಿ. ಅದೇ ರೀತಿ ನೀವು ಕೂಡ ನಾಚ್ ಹೊಡ್ಕೊಂಡ್ರೆ ಸುತ್ತಲೂ ಬರೋದಿಲ್ಲ. ನೈಟಿ ವೇರ್ ಮಾಡಿದಾಗ ಒಂಥರ ಜೂಳ್ ಒಂಥರ ನೈಟಿ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಜೇಬ್ ಕೊಟ್ಟಿದ್ದಾನೆ ನೋಡಿ ಇದಕ್ಕೆ, ಎರಡಕ್ಕೂ ಹಂಗೆ ಕೊಟ್ಟಿದ್ದಾನೆ ಜೇಬು, ತುಂಬಾ ದೊಡ್ಡದಾಗಿದೆ. ಮತ್ತೆ ಇದು ಲೆಂತ್ ತುಂಬಾ ಲೆಂತ್ ಆಗುತ್ತೆ ಅಂದ್ರೆ ಕೆಳಗಡೆ ಒಂದಿಷ್ಟು ಎಷ್ಟು ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡ್ಬೇಕು ನೋಡ್ಕೊಂಡ್ಬಿಟ್ಟು ನೀವು ಸ್ಟಿಚಿಂಗ್ ಮಾಡಿದ್ರೆ ಫೈನಲ್ ಆಗಿ ನೈಟಿ ಫಿನಿಶಿಂಗು ಅಂದ್ರೆ ನೈಟಿ ಸೈಡ್ ಫಿಟ್ಟಿಂಗು ಆಲ್ಟ್ರೇಷನ್ ಮುಗೀತು ನೋಡಿ ಸ್ನೇಹಿತರೆ.
ತುಂಬಾ ದೊಡ್ಡದಾಗಿದೆ ನೈಟಿ. ಅವ್ರು ನನಗೂ ಸ್ವಲ್ಪ ಹೈಟ್ ಕಮ್ಮಿ ಇದ್ದಾರೆ, ಅದಕ್ಕೋಸ್ಕರ ತುಂಬಾ ಫೋಲ್ಡ್ ಮಾಡ್ಬೇಕಾಗುತ್ತೆ. ನನಗೂ ತುಂಬಾ ದೊಡ್ಡದಾಗುತ್ತೆ. ನಿಮ್ ಕಡೆ ಅಳತೆ ಏನಾದ್ರು ಕೊಟ್ಟಿದ್ರೆ ಅಳತೆ ಪ್ರಕಾರ ನೀವು ಸ್ಟಿಚ್ ಮಾಡಿ ಕೊಟ್ಬಿಡಿ ಅವ್ರಿಗೆ. ನಿಮಗೆ ಬೇಕಾದ್ರೆ ನೀವು ನೋಡ್ಕೊಂಡ್ಬಿಟ್ಟು ಸ್ಟಿಚಿಂಗ್ ಮಾಡಿ ಕೊಡಿ. ಕರೆಕ್ಟಾಗಿ ಇಷ್ಟು ಫೋಲ್ಡ್ ಮಾಡ್ಬೇಕಾಗುತ್ತೆ ಅವ್ರಿಗೆ. ಇಷ್ಟು ಫೋಲ್ಡ್ ಮಾಡಿ ಅಂದ್ರೆ ನೋಡ್ತಾ ಇರ್ಬೋದು, 4 ಇಂಚಿಂದ ಜಾಸ್ತಿ, 2 ಬಟ್ಟಿನ ಜಾಸ್ತಿನೇ ಫೋಲ್ಡ್ ಮಾಡಬೇಕು.